ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇಶವೆಂದರೆ ಭಾರತ ಮಾತ್ರವಲ್ಲ, ಅಖಂಡ ಜಂಬೂ ದ್ವೀಪ. ಜಂಬೂ ದ್ವೀಪವೆಂದರೆ ಸಂಸ್ಕೃತ ಪದ. ಜಂಬೂ ದ್ವೀಪವೆಂಬುದು ಪ್ರಾಚೀನ ಭಾರತೀಯ ಮೂಲಗಳಲ್ಲಿ ಇಂಡಿಯಾದ ಮಹೋನ್ನತ ಪ್ರದೇಶವನ್ನು ವಿವರಿಸಲು ಸಾಮಾನ್ಯವಾಗಿ ಬಳಸಲಾಗುವ ಹೆಸರು. ಸ್ನೇಹಿತರೆ, ಅಖಂಡ ಭಾರತಕ್ಕೆ ಜಂಬೂ ದ್ವೀಪ ಎಂದು ಏಕೆ ಕರೆಯುತ್ತಿದ್ದರು ಅನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಜಂಬೂದ್ವೀಪ ಎಂದು ಭಾರತಕ್ಕೆ ಏಕೆ ಕರೆಯುತ್ತಿದ್ದರು ಎಂದು ಈಗ ತಿಳಿಯೋಣ. ಸ್ನೇಹಿತರೆ, ಜಂಬೂದ್ವೀಪ ಭೂಮಿಯ 7 ಮಹಾದ್ವೀಪಗಳಲ್ಲಿ ಮೊದಲನೆಯದು. ಅದು ಮೇರು ಪರ್ವತದ ಸುತ್ತಲೂ ಗುಂಡಾಗಿತ್ತೆಂದು ವರ್ಣಿಸಲಾಗಿದೆ. ಇಲ್ಲೊಂದು ಬೃಹತ್ತಾದ ಜಂಬೂ ವೃಕ್ಷ ಇದ್ದ ಕಾರಣದಿಂದ ಸ್ನೇಹಿತರೆ, ಜಂಬೂ ವೃಕ್ಷ ಅಂದರೆ ನೇರಳೆ ಮರ. ಅದರ ಹಣ್ಣುಗಳನ್ನು ತಿಂದರೆ ಮುಪ್ಪು ಸಾವುಗಳಿರುತ್ತಿರಲಿಲ್ಲವೆಂಬ ಮಹತ್ವವನ್ನು ಈ ಮರ ಪಡೆದ ಕಾರಣದಿಂದ ಈ ದ್ವೀಪಕ್ಕೆ ಜಂಬೂ ದ್ವೀಪ ಎಂಬ ಹೆಸರು ಬಂದಿದೆ ಎಂಬ ಪ್ರತೀತಿ ಇದೆ. ಸ್ನೇಹಿತರೆ, ಈ ಪದವು ದ್ವೀಪ ಪರಿಕಲ್ಪನೆಯನ್ನು ಆಧರಿಸಿದೆ. ಇದರರ್ಥ ಪ್ರಾಚೀನ ಭಾರತೀಯ ವಿಶ್ವರೂಪದಲ್ಲಿ ದ್ವೀಪ ಅಥವಾ ಖಂಡ. ಜಂಬೂ ದ್ವೀಪವೆಂಬ ಪದವನ್ನು ಅಶೋಕನು ತನ್ನ ಕ್ಷೇತ್ರವನ್ನು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಪ್ರತಿನಿಧಿಸಲು ಬಳಸಿದನು. ಅದೇ ಪರಿಭಾಷೆಯನ್ನು ನಂತರದ ದಿನಗಳಲ್ಲಿ ಬಳಸಲಾಯಿತು. ಉದಾಹರಣೆಗೆ, 10ನೇ ಶತಮಾನದ ಕನ್ನಡ ಶಾಸನಗಳು ಈ ಪ್ರದೇಶವನ್ನು ಪ್ರಾಯಶಃ ಪ್ರಾಚೀನ ಭಾರತವನ್ನು ಜಂಬೂದ್ವೀಪ ಎಂದು ವಿವರಿಸುತ್ತದೆ. ಸ್ನೇಹಿತರೆ, ಜಂಬೂದ್ವೀಪ ಎಂಬ ಪದವು ಅಕ್ಷರಶಃ ಜಂಬೂ ಮರಗಳ ಭೂಮಿ ಎಂದು ಸೂಚಿಸುತ್ತದೆ. ಅಲ್ಲಿ ಜಂಬೂ ಎಂಬುದು ಸಂಸ್ಕೃತದ ಪದವಾಗಿದೆ. ಸ್ನೇಹಿತರೆ, ಪುರಾಣದಲ್ಲಿ ತಿಳಿಸಿರುವಂತೆ ಪ್ರಪಂಚವನ್ನು 7 ಕೇಂದ್ರೀಕೃತ ದ್ವೀಪ ಖಂಡಗಳಾಗಿ ಅಂದರೆ ಸಪ್ತ ದ್ವೀಪ ವಸುಮತಿ ಎಂದು ವಿಂಗಡಿಸಲಾಗಿತ್ತು. ಸ್ನೇಹಿತರೆ, 7 ಸುತ್ತುವರಿದ ಸಾಗರಗಳಿಂದ ಬೇರ್ಪಡಿಸಲಾಗಿತ್ತು. ಪುರಾಣಗಳ 7 ಖಂಡಗಳನ್ನು ಜಂಬೂದ್ವೀಪ, ಪ್ಲಕಾಸದ್ವೀಪ, ಸಲ್ಕಲಿ ದ್ವೀಪ, ಕುಸದ್ವೀಪ, ಕ್ರೌಂಚದ್ವೀಪ, ಶಕದ್ವೀಪ ಮತ್ತು ಪುಷ್ಕರ ದ್ವೀಪ ಎಂದು ಹೇಳಲಾಗಿದೆ. 7 ಮಧ್ಯಂತರ ಸಾಗರಗಳು ಕ್ರಮವಾಗಿ ಉಪ್ಪು ನೀರು, ಕಬ್ಬಿನ ರಸ, ವೈನ್, ತುಪ್ಪ, ಮೊಸರು, ಹಾಲು ಮತ್ತು ನೀರನ್ನು ಒಳಗೊಂಡಿರುತ್ತವೆ. ಸ್ನೇಹಿತರೆ, ಲೋಕ ಲೋಕ ಎಂದು ಕರೆಯಲ್ಪಡುವ ಪರ್ವತ ಶ್ರೇಣಿಯು ಜಗತ್ತೇ ಇಲ್ಲ ಎಂದರ್ಥ. ಈ ಅಂತಿಮ ಸಮುದ್ರಾದ್ಯಂತ ವ್ಯಾಪಿಸಿದೆ. ಇದು ತಿಳಿದಿರುವ ಪ್ರಪಂಚವನ್ನು ಕತ್ತಲೆಯಾದ ಶೂನ್ಯದಿಂದ ರೂಪಿಸಲ್ಪಡುತ್ತದೆ. ಸ್ನೇಹಿತರೆ, ಸುದರ್ಶನ ದ್ವೀಪ ಎಂದು ಕರೆಯಲ್ಪಡುವ ಜಂಬೂ ದ್ವೀಪವು ಮೇಲಿನ ಯೋಜನೆಯಲ್ಲಿ ಒಳಗಿನ ಕೇಂದ್ರೀಕೃತ ದ್ವೀಪವನ್ನು ರೂಪಿಸುತ್ತದೆ. ಇದರ ಹೆಸರು ಜಂಬೂ ದ್ವೀಪ. ಸ್ನೇಹಿತರೆ, ಇದರ ಹೆಸರು ಜಂಬೂ ಮರದಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಜಂಬೂ ಮರದ ಹಣ್ಣುಗಳು ವಿಷ್ಣು ಪುರಾಣದ ಎರಡನೆಯ ಅಧ್ಯಾಯದಲ್ಲಿ ಏಷ್ಯನ್ ಆನೆಗಳಂತೆ ದೊಡ್ಡದಾಗಿರುತ್ತದೆ ಸ್ನೇಹಿತರೆ. ಮತ್ತು ಅವು ಕೊಳೆತಾಗ ಪರ್ವತಗಳ ತುದಿಯ ಮೇಲೆ ಬಿದ್ದಾಗ ಅವುಗಳು ವ್ಯಕ್ತಪಡಿಸಿದ ರಸದಿಂದ ರಸದ ನದಿಯು ರೂಪುಗೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಹೀಗೆ ರೂಪುಗೊಂಡ ನದಿಯನ್ನು ಜಂಬೂ ನದಿ ಎಂದು ಕರೆಯಲಾಗುತ್ತದೆ ಮತ್ತು ಜಂಬೂ ದ್ವೀಪದ ಮೂಲಕ ಹರಿಯುತ್ತದೆ. ಇದರ ನಿವಾಸಿಗಳು ಇದರ ನೀರನ್ನು ಕುಡಿಯುತ್ತಾರೆ. ಜಂಬೂ ದ್ವೀಪ ಖಂಡವು 9 ವಲಯಗಳು ಮತ್ತು 8 ಮಹತ್ವದ ಪರ್ವತಗಳನ್ನು ಒಳಗೊಂಡಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣವು ಜಂಬೂ ದ್ವೀಪವು ಅದರ ದಕ್ಷಿಣ ಮತ್ತು ಉತ್ತರದಲ್ಲಿ ಖಿನ್ನತೆಗೆ ಒಳಗಾಗಿದೆ ಮತ್ತು ಮಧ್ಯದಲ್ಲಿ ಎತ್ತರ ಮತ್ತು ವಿಶಾಲವಾಗಿದೆ ಎಂದು ಚಿತ್ರಿಸುತ್ತದೆ. ಎತ್ತರದ ಪ್ರದೇಶವು ಇಲಾವೃತ ಅಥವಾ ಮೇರು ವರ್ಷ ಎಂಬ ಹೆಸರಿನ ವರ್ಷವನ್ನು ರೂಪಿಸುತ್ತದೆ. ಇಲಾವೃತದ ಮಧ್ಯಭಾಗದಲ್ಲಿ ಪರ್ವತಗಳ ರಾಜನಾದ ಮೇರು ಚಿನ್ನದ ಪರ್ವತವಿದೆ. ಮೇರು ಪರ್ವತದ ಶಿಖರದಲ್ಲಿ ಬ್ರಹ್ಮಪುರಿ ಎಂದು ಕರೆಯಲ್ಪಡುವ ಬ್ರಹ್ಮನ ವಿಶಾಲ ನಗರವಿದೆ. ಬ್ರಹ್ಮಪುರಿಯ ಸುತ್ತಲೂ 8 ನಗರಗಳಿವೆ. ಇಂದ್ರನ ಒಂದು ಮತ್ತು ಇತರ 7 ದೇವತೆಗಳು. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣವು ಜಂಬೂ ದ್ವೀಪವನ್ನು ಕಮಲದ 4 ದಳಗಳ ಆಕಾರದಲ್ಲಿ 4 ವಿಶಾಲ ಪ್ರದೇಶಗಳಾಗಿ ವಿಭಜಿಸುತ್ತವೆ ಮತ್ತು ಮೇರು ಪರ್ವತವು ಮಧ್ಯದಲ್ಲಿದೆ. ಬ್ರಹ್ಮಪುರಿ ನಗರವು ಆಕಾಶಗಂಗಾ ಎಂದು ಕರೆಯಲ್ಪಡುವ ನದಿಯಿಂದ ಆವೃತವಾಗಿದೆ ಎಂದು ಹೇಳಲಾಗುತ್ತದೆ. ಆಕಾಶಗಂಗೆಯು ವಿಷ್ಣುವಿನ ಪಾದದಿಂದ ಹೊರಹೊಮ್ಮುತ್ತದೆ ಎಂದು ಹೇಳಲಾಗಿದೆ ಮತ್ತು ಚಂದ್ರನ ಪ್ರದೇಶವನ್ನು ತೊಳೆದ ನಂತರ ಆಕಾಶದ ಮೂಲಕ ಬೀಳುತ್ತದೆ ಮತ್ತು ಬ್ರಹ್ಮಪುರಿಯನ್ನು ಸುತ್ತುವರೆದ ನಂತರ 4 ಪ್ರಬಲ ಹೊಳೆಗಳಾಗಿ ವಿಭಜನೆಯಾಗುತ್ತದೆ ಮತ್ತು ಇದು ಭೂದೃಶ್ಯದಿಂದ 4 ವಿರುದ್ಧ ದಿಕ್ಕುಗಳಲ್ಲಿ ಹರಿಯುತ್ತದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಜಂಬೂ ದ್ವೀಪ ಎಂದರೆ ಅಖಂಡ ಭಾರತ. ನೇಪಾಳ, ಬಂಗಾಳ, ಅಫ್ಘಾನಿಸ್ತಾನ, ಗಾಂಧಾರ ಇವೆಲ್ಲವೂ ಕೂಡಿದ್ದಂತಹ ಅಖಂಡ ಭಾರತವಾಗಿತ್ತು ಹಾಗೂ ಇದನ್ನು ಜಂಬೂ ದ್ವೀಪವೆಂದು ಆಗ ಕರೆಯುತ್ತಿದ್ದರು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.